TEJ PRABHU NEWSಗೆ ಸ್ವಾಗತ. ಲೋಕೋಪಯೋಗಿ ಸಚಿವರು ಸತೀಶ್ ಜಾರಕಿಹೊಳಿ, ಅರಭಾವಿ ಮತಕ್ಷೇತ್ರದ ಜನಪ್ರಿಯ ಶಾಸಕರು ಬಾಲಚಂದ್ರ ಜಾರಕಿಹೊಳಿ ಹಾಗೂ ಮಾಜಿ ಸಂಸದ ಅಣ್ಣಾಸಾಹೇಬ್ ಜೊಲ್ಲೆ ಬೆಂಬಲಿತ ದಿವಂಗತ ಅಪ್ಪನಗೌಡ ಪಾಟೀಲ್ ಸಹಕಾರ ಪ್ಯಾನಲದ 15 ಅಭ್ಯರ್ಥಿಗಳ ಪ್ರಚಾರಾರ್ಥವಾಗಿ ಇಂದು ಕರಜಗಾ ಗ್ರಾಮದಲ್ಲಿ ಅತಿ ಭರ್ಜರಿಯಿಂದ ಪ್ರಚಾರ ನಡೆಯಿತು. ಜನದಟ್ಟಣೆಯಲ್ಲಿ ಮತ್ತು ಜನರ ಒಂದು ಹಿತದೃಷ್ಟಿಯಿಂದ ಈ ಸಭೆಯು ಯಶಸ್ವಿಯಾಗಿ ನಡೆಯಿತು. ಮುಂದಿನ ಕಾರ್ಯಕ್ಕೆ ಮತ್ತು ಅಭಿವೃದ್ಧಿ ಕೆಲಸಕ್ಕೆ ತಾವೆಲ್ಲರೂ ಸಹಕರಿಸಬೇಕು ಎಂದು ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಅವರು ಮತದಾರರಲ್ಲಿ ಮನವಿ ಮಾಡಿಕೊಂಡರು. ಅರುಣ್ ಕಳ್ಸನ್ನವರ್ ಎಲ್ಲರಿಗೆ ಸ್ವಾಗತಿಸಿ ನಿರೂಪಿಸಿದರು. ವೇದಿಕೆ ಮೇಲೆ ಸತೀಶ್ ಜಾರಕಿಹೊಳಿ, ರಾಜೇಂದ್ರ ಪಾಟೀಲ್, ಮಾಜಿ ಸಚಿವ ಶಶಿಕಾಂತ್ ನಾಯ್ಕ್, ಅದೇ ರೀತಿ ಲಕ್ಷ್ಮಣರಾವ್ ಚಿಂಗಳೆ ಮತ್ತು ಅನೇಕ ಗಣ್ಯಮಾನ್ಯರು ಉಪಸ್ಥಿತರಿದ್ದರು. TEJ PRABHU NEWS, Karajga.
ಇನ್ನ ಒಂದು ಸೊಸೈಟಿ ಬೇಕಾದ್ರೆ ಬಿ ಅವರ ಹಿತದಾಗ ನಾವು ಮಾಡಿಸ್ಕೊತೇವೆ. ಈ ಸಂದರ್ಭ ನಾವು ನಿಮಗೆ ಹೇಳಕ್ ಇಚ್ಛೆ ಪಡ್ತೇನೆ. ಮತ್ತೆ ಈ ರೈತರಿಗೆ ಒಂದೇ ಸೊಸೈಟಿ ಇರೋದ್ರಿಂದ ಬಹಳಷ್ಟು ತೊಂದರೆ ಆಗತೈತಿ. ಅದಕ್ಕೆ ದಯವಿಟ್ಟು ಇನ್ನೊಂದು ಸೊಸೈಟಿ ಮಾಡುವಂತ ನಾವೆಲ್ಲ ವೇದಿಕೆ ಮ್ಯಾಗ ಎಲ್ಲ ಇದ್ದವ್ರ ಹಿರಿಯರೆಲ್ಲ ನಾವು ಮಾಡಿಕೊಡ್ತೇವೆ. ಈ ಸಂದರ್ಭದಾಗ ನಿಮ್ಗೆ ಹೇಳಕ್ ನಾ ಇಚ್ಛೆ ಪಡ್ತೇನೆ. ಮತ್ತ ನಿಮ್ಮ ಊರಾಗ ಯಾವ TC ಬೇಕಾಗಿತ್ತು, ನಿರಂತರ ಜ್ಯೋತಿಯಲ್ಲಿ ಬೇಕಾಗ್ತೇಳಿ ಬರುವಂತ ದಿನಮಾನಗಳು ಯಾವ ಬರ್ತೇವೆ ನಾವು ಮಾಡಿಕೊಡುವಂತ ಈ ಸಭೆ ಮುಖಾಂತರ ನಿಮಗೆ ಹೇಳಕ್ ನಾ ಇಚ್ಛೆ ಪಡ್ತೇನೆ. ಆದಂತೆ ಮೊನ್ನೆ ನೀವು ನೋಡಿರ್ಬೇಕು, ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಯಾನ್ ಜನರಲ್ ಬಾಡಿ ಮೈನಿಂದ ಆತು, ಇಟ್ಟು ವರ್ಷ ಹೆಂಗ್ ಕೊಡ್ತಿರು, ಈ ಮೈನ್ ಹೋದಾಗ ಪೆಂಡಲ್ ಹೆಂಗ ಕುರ್ಚಿ ಮ್ಯಾಗ ಕೂತು ತಾವೆಲ್ಲರೂ ಅದ ಫ್ಯಾಕ್ಟ್ರಿಗೆ ಹೋಗಿ ಜನರಲ್ ಬಾಡಿ ನೋಡಿದ್ದಾರೆ.
ಸೇವೆ ಮಾಡಲಿಕ್ಕೆ ಶಶಿರಾಜ್ ಅವರು, ಆಮೇಲೆ ನಮ್ಮ ಅಪ್ಪ ಸಾಹೇಬ್ ಶಿರ್ಕೊಳ್ಳಿ ಅವರ ಚಿರಂಜೀವಿ ಮುಂದಿನ ಹೊಸ ಪ್ಯಾನಲಲ್ಲಿ ಸಂಜೀವ್ ಅವರು, ಅಮರ್ ನಲ್ವಾಡಿ ಅವರು ಸ್ಪರ್ಧೆ ಮಾಡ್ತಿದ್ದಾರೆ. ಇನ್ನು ನಾಳೆ ಸಾಯಂಕಾಲವರೆಗೆ 15 ಜನರನ್ನ ನಿಮಗೆ ಅವರ ಪಟ್ಟಿಯನ್ನು ಕೊಡ್ತೀವಿ. ಹಾಕಿರಿ. 2 ವರ್ಷದಿಂದ ಅವ್ರು ನಿಮ್ಮ ಊರಿಗೆ ಬಂದಿಲ್ಲ, ಬಂದಾರ? ಶಾಸಕರೇನು ಪತ್ತೆನೇ ಇಲ್ಲ, ಎಲ್ಲೂ ಬಂದಿಲ್ಲ. ಆದ್ರೆ ಓಟ್ ಹಾಕ್ಸೋದ್ರು. ಸೇವೆ ಮಾಡುವಂತ ಅವ್ರ ಕಡೆ ದೊಡ್ಡ ಬರಲಿಲ್ಲ. ಅದಕ್ಕೆ ಯಾರು ನಿಮ್ಮ ಸೇವೆ ಮಾಡ್ತಾರ ಅಂಥವ್ರಿಗೆ ಯಾಕಂತ ಅಷ್ಟು ವಿನಂತಿ ಮಾಡ್ಕೊಳ್ಳೋಕ್ಕೆ ನಾವು ಬಂದಿದ್ದೇವೆ. ಮೊನ್ನೆ ಕೂಡ ಹೀರಾ ಶುಗರ್ ಸಕ್ಕರೆ ಕಾರ್ಖಾನೆ AGM general body meeting ಎಲ್ಲ ಹೋಗಿರ್ಬೋದು ಬಹಳಷ್ಟು ಜನ. ಹಿಂದೂ ಕೂಡ ಅವ್ರು ಮಾಡ್ತಿದ್ರು, ಯಾವ ರೀತಿ ಮಾಡ್ತಾ ಇದ್ರು, ಈಗಿನ AGM ಯಾವ ರೀತಿ ಆಗಿದೆ ಅಂತ ಅದು ಸ್ವಲ್ಪ ಕಂಪೇರಿಟಿವ್ ಮಾಡ್ಬೇಕು ನೀವು. ಸೇರಿದ ಕೂಡಿಸಿ ನಿಮ್ಮನ್ನ ಮಾಲಕರು, ಯಾಕಂದ್ರೆ ಸಹಕಾರಿ ಸಂಘದಲ್ಲಿ ಯಾರು ವೋಟರ್ ಇರ್ತಾರೋ ಅವರೇ ಆ ಸಂಸ್ಥೆಯ ಮಾಲಕರಾಗಿರ್ತಾರೆ. ಹೀಗಾಗಿ ಅಂತ ಒಂದು ಒಳ್ಳೆಯ ವ್ಯವಸ್ಥೆ ಮಾಡುವಂತ ಪ್ರಯತ್ನ ಹೀರಾ ಶುಗರ್ದಲ್ಲಿ ನಡೆದಿದೆ. ಕಳೆದ 3 ತಿಂಗಳಿಂದ ನಮ್ಮ ಶಶಿರಾಜ್ ಅವರು ಜಯಗೌಡ ನೇತೃತ್ವದಲ್ಲಿ ಎಲೆಕ್ಟ್ರಿಕ್ ಸೊಸೈಟಿ ನಿಮ್ಮ ಮನೆ ಬಂದು ಬಾಗಿಲಿಗೆ ಬಂದು ಸೇವೆ ಮಾಡುವಂತ ಒಂದು ಪ್ರಯತ್ನ ನಡೀತಾ ಇದೆ. ನಿಮಗೆ ಏನು ಫೋನ್ ಮೇಲೆ TC ಬೇಕಾ ಅಥವಾ ಮತ್ತೆ ನೀವು ಬಾಗೇವಾಡಿ ಹೋಗುವಂತದ್ದು ಬೇಕು ನಿರ್ಧಾರ ಮಾಡಕ್ಕೆ? ಬಾಗೇವಾಡಿ ಹೋಗ್ಬೇಕಾ, ಇಲ್ಲೇ ಸಿಗ್ಬೇಕಾ? ಇಲ್ಲೇ ಸಿಗಬೇಕಂದ್ರೆ ಶಶಿರಾಜ್ ಅವರ ನೇತೃತ್ವದಲ್ಲಿ, ನಮ್ಮೆಲ್ಲ ನೇತೃತ್ವದಲ್ಲಿ ಆಗುವಂತ ಅಪ್ಪನಗೌಡ ಪಾಟೀಲ್ ಅವ್ರ ಪ್ಯಾನಲ್ಗೆ ನೀವೆಲ್ಲ ಆಶೀರ್ವಾದ ಮಾಡಬೇಕು. ಅದನ್ನೆಲ್ಲ ನಾವು ಬ್ರೇಕ್ ಮಾಡಬೇಕಾಗಿದೆ ಈಗ.
ಕೊಡಿ. ಸ್ಕೂಲ್ ಕಾಂಪೌಂಡ್ ಒಂದು.